ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣರ್ ಅವರಿಂದ ಕ್ಷೇತ್ರದ ವಿವಿಧ ಪಟ್ಟಣ ಹಾಗೂ ಗ್ರಾಮದಲ್ಲಿ ಮೂವತ್ತ ಒಂಬತ್ತು ಕೋಟಿ ಒಂದು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿಗಳಿಗೆ ಭೂಮಿ ಪೂಜೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕುಡಚಿ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವ ಹಾರುಗೇರಿ, ಮುಗಳಕೋಡ, ಕುಡಚಿ ಪಟ್ಟಣ ಸೇರಿ ಗ್ರಾಮಗಳು ಆದ ಪಾಲಬಾವಿ, ಕಪ್ಪಲಗುದ್ದಿ, ಖನದಾಳ, ಹಿಡಕಲ್, ಕೋಳಿಗುಡ್ಡ, ಖೇಮಲಾಪುರ, ಗುಂಡವಾಡ ಇನ್ನೂ ಕ್ಷೇತ್ರದ ನಾನಾ ಗ್ರಾಮದಲ್ಲಿ ನೂತನ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಹಾರುಗೇರಿ ಪಟ್ಟಣದ ಸರ್ಕಾರಿ ಗಂಡು ಮಕ್ಕಳ ಹಿರಿಯ ಪ್ರಾಥಮಿಕ ಶಾಲೆ, ಯಬರಟ್ಟಿ ಗ್ರಾಮದ ಪ್ರಾಥಮಿಕ ಶಾಲೆ ಮತ್ತು ಪರಮಾನಂದವಾಡಿ ಗ್ರಾಮದ ಪ್ರಾಥಮಿಕ ಶಾಲೆ ಹಾಗೂ ಶಿರಗೂರ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ಉದ್ಘಾಟನೆ ನೆರವೇರಿಸಿ ಕುಡಚಿ ಗ್ರಾಮದ ಗೌತಮ ಬುದ್ಧ ನಗರ ಮತ್ತು ವಾರ್ಡ್ ನಂಬರ್ ಎಂಟರ ಸಣ್ಣಕ್ಕಿ ತೋಟದಲ್ಲಿ ಮತ್ತು ಹಾಲ ಶಿರಗೂರ ಗ್ರಾಮದ ದಳವಾಯಿ ತೋಟದಲ್ಲಿ ನಿರಂತರ ಜ್ಯೋತಿ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮದ ಅಧ್ಯಕ್ಷ, ಉಪಾಧ್ಯಕ್ಷರು, ಸದಸ್ಯರು, ಪುರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು, ಕಾಮಗಾರಿಗೆ ಸಂಬಂಧಿಸಿದ ಅಧಿಕಾರಿಗಳು, ಸ್ಥಳೀಯರು, ತಮ್ಮಣ್ಣವರ ಅಭಿಮಾನಿಗಳು ಉಪಸ್ಥಿತರಿದ್ದರು.
Yes sir.
ಇನ್ನ ನಮ್ಮ ಮನ್ಯಾಗ ಲೈಟ್ ಚಾಲೂ ಆಗಿಲ್ಲ. ನಮ್ ಬಿ ಮನ್ಯಾಗ ಲೈಟ್ ಚಾಲೂ ಆಗ್ಬೇಕ.
ಕೈ ತೆಗಿಯುವ ಅಣ್ಣ.
ಇಲ್ಲ ಇಲ್ಲ, ನಾಳೆ ಇಲ್ಲ, ಈಗ ಎಲ್ಲಾನ.